ನಾವು ಕೊಂಡ್ಲಿ ಕ್ರಾಸ್ ಹತ್ರ ಇರೋ ದೊಣೆಗಂಗಮ್ಮ ಕ್ಷೇತ್ರಕ್ಕೆ ಬಂದಿದ್ದೀವಿ.
ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರ್ತಾರೆ. ಇಲ್ಲಿ ಮದುವೆ ಆಗಿಲ್ಲದರು, ಮಕ್ಕಳಾಗಿಲ್ಲದರು, ತುಂಬ ಕಷ್ಟದಲ್ಲಿರುವಂತೆಗೆ ತಾಯಿ ಯಾವತ್ತೂ ಸಹ ಕೈ ಬಿಟ್ಟಿಲ್ಲ. ತುಮಕೂರು, ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ತುರುವೇಕೆರೆ ಈ ಮೂರು ನಾಲ್ಕು ತಾಲೂಕುಗಳಿಗೆ ಇದು ಒಳಗೊಂಡಿದೆ.
ತುಂಬ ಆಲದ ಮರಗಳು ತುಂಬ ಇದ್ದಾವೆ. ನಿಮಗೆ ಬೆಳಗ್ಗೆ ಆಗಿದ್ರೆ ತೋರಿಸ್ತಾ ಇದ್ದೆ, ನೈಟ್ ನೋಡಿ ಆದರೂ ಸ್ವಲ್ಪ ತೋರಿಸ್ತೀನಿ. ಎಷ್ಟು ದೊಡ್ಡ ದೊಡ್ಡ ಆಲದ ಮರಗಳಿದ್ದಾವೆ ಅಂದರೆ ನಾವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ಅಷ್ಟು ಬೇರುಗಳೆಲ್ಲ ಎಷ್ಟು ಬಿಟ್ಟಿದ್ದಾವೆ ಗೊತ್ತಾ ಕೆಳಗಡೆ. ನಾವು ಕೊಂಡ್ಲಿ ಕ್ರಾಸ್ ಹತ್ರ ಇರೋ ದೊಣೆಗಂಗಮ್ಮ ಕ್ಷೇತ್ರಕ್ಕೆ ಬಂದಿದ್ದೀವಿ. ಇದು ನೈಟ್ ಆದ ಕಾರಣ ನಾವು ಈ ವಿಡಿಯೋನ ಪಾರ್ಟ್ ಒನ್ ಆಗಿ ಮತ್ತೆ ಈ ವಿಡಿಯೋನ ಪಾರ್ಟ್ ಟೂ ಆಗಿ ಬಿಡ್ತೀವಿ. ಇವಾಗ ಸದ್ಯಕ್ಕೆ ಕತ್ಲಿದ ಕಾರಣ ಪಾರ್ಟ್ ಒನ್ ಆಗಿ ಎಷ್ಟಾಗುತ್ತೋ ಅಷ್ಟು ನಾನು ನಿಮಗೆ ತೋರ್ಸೋಕೆ ನಾನು ಪ್ರಯತ್ನ ಪಡ್ತೀನಿ. ಬನ್ನಿ ವೀಕ್ಷಕರೇ.
ಯಾವಾಗಲೂ ಬಂದ್ರೆ ಯಾರಿಗೂ ಊಟದ ವ್ಯವಸ್ಥೆ ಹೆಂಗ ಮನೆ ಅಂದ್ರೆ ಊಟ ನೀವು ಹೆಂಗೆ ಹಾಕಿ ಅಷ್ಟು ರುಚಿಕರವಾಗಿರುತ್ತೆ.
ಹ್ಞೂ ಬನ್ನಿ, ಕ್ಷೇತ್ರ ಯಾವ ಸ್ಥಳಕ್ಕೆ ಸೇರುತ್ತೆ ಅಂತ ಕೇಳೋಣ.
ಶ್ರೀ ಕ್ಷೇತ್ರ ದೊಣೆಗಂಗಾ ಕ್ಷೇತ್ರ. ಇಲ್ಲಿ ನಂಬಿದಂಥ ಭಕ್ತರು ತಾಯಿ ಎಲ್ಲರನ್ನೂ ಹರಿಸುತ್ತಾ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಸೇರ್ತಾರೆ. ಇಲ್ಲಿ ಮದುವೆ ಆಗಿಲ್ಲದರು, ಮಕ್ಕಳಾಗಿಲ್ಲದರು, ತುಂಬ ಕಷ್ಟದಲ್ಲಿರುವಂತೆಗೆ ತಾಯಿ ಯಾವತ್ತೂ ಸಹ ಕೈ ಬಿಟ್ಟಿಲ್ಲ. ಇಲ್ಲಿ ನಂಬಿದಂಥ ಜನರಿಗೆ ತಾಯಿ ಸಹ ಒಳ್ಳೇದು ಮಾಡಿದ್ದಾಳೆ.
ಹ್ಞೂ ಅದು ದೊಣೆ ಒಂದ್ಸತಿ ತೋರಿಸ್ತೀನಿ. ಇದು ಪಾರ್ಟ್ ಒನ್ ಮಾಡ್ತೀನಿ, ಅದು ನೆಕ್ಸ್ಟ್ ಟೈಮ್ ಪಾರ್ಟ್ ಟೂ ಮಾಡ್ತೀನಿ.
ಹಂಗೆ ಮಾಡೋಣ. ಇದು ನಂದಾದೀಪ ಯಾವಾಗಲೂ ಉರಿತಾ ಇದೆ.
ಓಂ ಹಿರಣ್ಯಪಾತ್ರಂ ಮದೋಪಂ ಜಾತಮದಿಯೋ ಸಾನೀತಿ ಕದಾ ಪುಣ್ಯಕೃಮಾಣಾಯ ಪ್ರಕಾಶ ಮಹಾದೇವ. ಶ್ರೀ ಗುರು ಸಿದ್ದರಾಮೇಶ್ವರ ಸ್ವಾಮಿ ಹನ್ನೆರಡು ವರ್ಷಗಳ ಕಾಲ ಇಲ್ಲಿ ತಲೆಯನ್ನು ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ ಇಲ್ಲಿ ಉಗ್ರ ತಪಸ್ಸನ್ನು ಮಾಡ್ತಾರೆ. ಇಲ್ಲಿ ಬಂದಂಥ ಎಲ್ಲ ಜನಗಳು ಕಷ್ಟ ಕಾರ್ಪಣ್ಯಗಳಿಗೆ ನೆರವಾಗಿದ್ದಾನೆ. ಇಲ್ಲಿ ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು ಜನ ಆಗಮಿಸ್ತಾ ಇರ್ತಾರೆ. ದಾಸೋಹ ವ್ಯವಸ್ಥೆ ನಂಬಿದವರಿಗೆ ಯಾವತ್ತೂ ಸ್ವಾಮಿ ಕೈ ಬಿಟ್ಟಿಲ್ಲ. ಇಲ್ಲಿ ಮದುವೆ ಆಗಿಲ್ಲದರು ಮಕ್ಕಳಾಗಿಲ್ಲದರು ಸಹ ಬಂದವರಿಗೆ ಇಲ್ಲಿ ತುಂಬ ಒಳ್ಳೆಯದಾಗುತ್ತೆ.
ಹ್ಮ್ ಸೋಮ ಸೋಮವಾರ ಬರ್ತಾನೆ ಸ್ವಾಮಿ, ಸೋಮವಾರ ಸೋಮವಾರ ಬರ್ತಾರೆ.
ಹಾಗೆ ದಯಮಾಡ್ಕೊಂಡು ಕೆಳಗೆ ಬರೋಣ. ಸ್ವಾಮಿ ಇದು ವೀರಭದ್ರೇಶ್ವರ, ಕಲಿಯುಗ ವೀರಭದ್ರೇಶ್ವರ, ಭದ್ರಕಾಲ ಗಣಪತಿ, ನಾಗದೇವತೆ. ಇನ್ನು ಕೆಳಗೆ ಬಂದಿರೋದು ಅದರ ಸ್ವಾಮಿ ಗುರುಗಳು ಮಲ್ಲಿಕಾರ್ಜುನ ಸ್ವಾಮಿ ಅವರ ಗುರುಗಳು.
ಅವರು ಮಂಗಳಾರತಿ ಕೊಡ್ಬೋದು.
ಹೌದಾ? ಹಾಗೆ. ಓಂ ಮದಃ ಓಂ ಹಿರಣ್ಯಪಾತ್ರಮದೋಪಂದಾದಿಮದಿಯೋಸಾನೀತಿಗದ ಪ್ರಕಾಶ ಮಹಾದೇವ ಸರ್ವಂತಾದಿಮದಾಪ ಸವಾಪಿನ ಜ್ಯೋತಿ ದೀಪೋ ಎಂಬುದಿದೆ.
ಹೆಂಗಿದೆ ಅಂತೀರಾ, ಸಖತ್ತಾಗಿದೆ.
ಶ್ರೀ ಕ್ಷೇತ್ರದ ದಾಸೋಹ ಮಹಾಮನೆ. ಇಲ್ಲಿ ಇಪ್ಪತ್ತ ನಾಲ್ಕು ಗಂಟೆ ಸದಾಕಾಲ, ವರ್ಷದ ಇಪ್ಪತ್ನಾಲ್ಕು ಗಂಟೆ ಸದಾಕಾಲ ದಾಸೋಹ ವ್ಯವಸ್ಥೆ ಇಲ್ಲಿ ನಡೀತಾ ಇರ್ತದೆ. ಇಲ್ಲಿ ಏನಂದ್ರೆ ಹೇಳ್ಬೇಕಂದ್ರೆ ಸೌದೆಯಲ್ಲಿ ಅಡಿಗೆ ಮಾಡೋದು.
ಸರಿ.
ಈ ಕ್ಷೇತ್ರ ಹೇಳಬೇಕು ಅಂದ್ರೆ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಸೇರುತ್ತೆ. ತಿಪಟೂರು, ಚಿಕ್ಕನಾಯಕನಹಳ್ಳಿ ಮೂರು ತಾಲೂಕುಗಳನ್ನು ಒಳಗೊಂಡಿದೆ. ಈ ತುಮಕೂರು, ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ತುರುವೇಕೆರೆ ಈ ಮೂರು ನಾಲ್ಕು ತಾಲೂಕುಗಳಿಗೆ ಇದು ಒಳಗೊಂಡಿದೆ ಕ್ಷೇತ್ರ.
ಸರ್, ಮೇಯ್ನ್ ಯಾವ ಎಲ್ಲಿ ಬರುತ್ತೆ ಸರ್ ಇದು ಕರೆಕ್ಟಾಗಿ?
ಇದು
ಈಗ ನಮ್ಮ ಜನಗಳು ಬರಬೇಕು ಅನ್ಕೊಂತಾರೆ, ಅವ್ರು ಯಾವ ಜಾಗದಲ್ಲಿ ಇಳ್ಕೊಂಡು ಯಾರು?
ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು.
ಹಾಂ
ನೀವು ಹಾಗೆ ಶಿವಮೊಗ್ಗ ಹೈವೇ ಹೆದ್ದಾರಿಯಲ್ಲಿ ಬಂದಿರ್ತವೆ, ಕೊಂಡಲಿ ಕ್ರಾಸ್ ಅಂತ ಸಿಗುತ್ತೆ. ಕೊಂಡಲಿ ಕ್ರಾಸಿಂದ ನೀವು ಲೆಫ್ಟ್ ಬಂದರೆ ಶ್ರೀ ಕ್ಷೇತ್ರ ಕಾಣುತ್ತೆ.
ಸರಿ, thanks. ಕ್ಷೇತ್ರ ಮಾತ್ರ ತುಂಬ ಚೆನ್ನಾಗಿದೆ. ನೈಟ್ ಬಂದ ಕಾರಣ ಸ್ವಲ್ಪ ಸ್ವಲ್ಪ ತೋರಿಸಿರ್ತೀನಿ, ಮತ್ತೆ ಇದ್ರ ಪಾರ್ಟ್ ಟೂ ಬಿಡ್ತೀನಿ, ಆವಾಗ ವೀಕ್ಷಿಸಿ.